Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ಸಮಾನ ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡುವುದನ್ನು ಕಲಿಯಿರಿ. ನಿಂದಕರನ್ನೂ ಕೂಡ ನಿಮ್ಮ ಮಿತ್ರರನ್ನಾಗಿ ಮಾಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಗೆ ಎಂತಹ ದೃಷ್ಟಿ ಪಕ್ಕಾ ಆಗಿದೆ? ಈಗ ಮಕ್ಕಳಾದ ನೀವು ಎಂತಹ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು? ಉತ್ತರ, ಎಷ್ಟೆಲ್ಲಾ ಜನ ಆತ್ಮರಿದ್ದಾರೋ ಎಲ್ಲಾ ಆತ್ಮರು ನನಗೆ ಮಕ್ಕಳಾಗಿದ್ದಾರೆ ಅನ್ನುವ ದೃಷ್ಟಿ ಪರಮಾತ್ಮ ತಂದೆಗೆ ಪಕ್ಕಾ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳೇ ಮಕ್ಕಳೇ ಎಂದು ಕರೆಯುತ್ತಿರುತ್ತಾರೆ. ನೀವು ಎಂದು ಯಾರನ್ನು ಮಕ್ಕಳೇ ಮಕ್ಕಳೇ ಎಂದು ಕರೆಯಲು ಸಾಧ್ಯ ಇಲ್ಲ. ಇವರು ನನ್ನ ಸೋದರ ಆತ್ಮ ಆಗಿದ್ದಾರೆ ಅನ್ನುವ ದೃಷ್ಟಿಯನ್ನು ನೀವೀಗ ಪಕ್ಕಾ ಮಾಡಿಕೊಳ್ಳಬೇಕು. ಸೋದರರನ್ನೇ ನೋಡಬೇಕು, ಸೋದರರ ಜೊತೆಗೆ ಮಾತನಾಡಬೇಕು. ಆಗ ನಿಮ್ಮ ಮಧ್ಯದಲ್ಲಿ ಆತ್ಮಿಕ ಪ್ರೀತಿ ಇರುತ್ತದೆ. ವಿಕಾರಿ ವಿಚಾರ ಆಗ ಸಮಾಪ್ತಿಯಾಗುತ್ತದೆ. ನಿಂದನೆಯನ್ನು ಮಾಡುವಂತವರು ಕೂಡ ಆಗ ನಿಮ್ಮ ಮಿತ್ರರಾಗುತ್ತಾರೆ. Omshanti. ಆತ್ಮಿಕ ತಂದೆ ಕುರಿತು ತಿಳಿಸುತ್ತಿದ್ದಾರೆ. ಆತ್ಮಿಕ ತಂದೆಯ ಹೆಸರೇನಾಗಿದೆ? ಅವಶ್ಯವಾಗಿ ಪರಮಾತ್ಮ ತಂದೆಯ ಹೆಸರು ಶಿವ ಆಗಿದೆ ಎಂದು ನೀವು ಹೇಳುತ್ತೀರಾ. ಪರಮಾತ್ಮ ತಂದೆ ಸರ್ವರಿಗೂ ಆತ್ಮಿಕ ತಂದೆಯಾಗಿದ್ದಾರೆ. ಆ ಆತ್ಮಿಕ ತಂದೆಗೆ ಭಗವಂತ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಈ ಜಗತ್ತಿನಲ್ಲಿ ಆಕಾಶವಾಣಿ ಎಂದು ಹೇಳುತ್ತಾರೆ. ಯಾರು ಆಕಾಶವಾಣಿಯನ್ನು ನುಡಿಸುತ್ತಾರೆ? ಶಿವತಂದೆ ಆಕಾಶವಾಣಿಯನ್ನು ನುಡಿಸುತ್ತಾರೆ. ಈ ಮುಖಕ್ಕೆ ಆಕಾಶ ತತ್ವ ಎಂದು ಕರೆಯಲಾಗುತ್ತದೆ. ಎಲ್ಲಾ ಮನುಷ್ಯರು ಆಕಾಶ ತತ್ವದಿಂದಲೇ ವಾಣಿಯನ್ನು ನುಡಿಸುತ್ತಾರೆ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಆತ್ಮರಿದ್ದಾರೋ ಎಲ್ಲಾ ಆತ್ಮರು ತಮ್ಮ ತಂದೆಯನ್ನು ಮರೆತು ಬಿಟ್ಟಿದ್ದಾರೆ. ಅನೇಕ ಪ್ರಕಾರದ ಗಾಯನವನ್ನು ಮಾಡುತ್ತಿರುತ್ತಾರೆ, ಆದರೆ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಇಲ್ಲೇ ಗಾಯನವನ್ನು ಮಾಡುತ್ತಿರುತ್ತಾರೆ. ಸುಖ ಇದ್ದಾಗ ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಸತ್ಯಯುಗದಲ್ಲಿ ನಿಮ್ಮ ಎಲ್ಲಾ ಇಚ್ಛೆಗಳೂ ಪೂರ್ಣ ಆಗಿಬಿಡುತ್ತದೆ. ಈ ಕಲಿಯುಗದಲ್ಲಿ ಎಲ್ಲರಿಗೂ ಬಹಳಷ್ಟು ಇಚ್ಛೆ ಇದೆ. ಮಳೆ ಬರದೇ ಇದ್ದರೆ ಮಳೆ ಬರಬೇಕು ಎಂದು ಯಜ್ಞವನ್ನು ರಚನೆ ಮಾಡುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಸದಾ ಯಜ್ಞವನ್ನು ರಚನೆ ಮಾಡಿದ ನಂತರವೇ ಮಳೆ ಬರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಕೆಲವೊಂದು ಸ್ಥಾನದಲ್ಲಿ ನೆರೆಹಾವಳಿ ಆಗುತ್ತದೆ. ಬಲೆ ಯಜ್ಞವನ್ನು ರಚನೆ ಮಾಡುತ್ತಾರೆ. ಯಜ್ಞದ ಮೂಲಕ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಇದೆಲ್ಲ ನಾಟಕ ಆಗಿದೆ. ಯಾವ ತೊಂದರೆಗಳು ಬರಬೇಕೋ ಆ ತೊಂದರೆ ಅವಶ್ಯವಾಗಿ ಬರುತ್ತಿರುತ್ತದೆ. ಅನೇಕ ಜನ ಮನುಷ್ಯರು ಸಾಯುತ್ತಿರುತ್ತಾರೆ. ಎಷ್ಟೊಂದು ಪ್ರಾಣಿಗಳು ಕೂಡ ಸಾಯುತ್ತಿರುತ್ತದೆ. ಮನುಷ್ಯರು ಎಷ್ಟೊಂದು ದುಃಖಿಗಳಾಗುತ್ತಾರೆ. ಮಳೆ ಬರುವುದನ್ನು ನಿಲ್ಲಿಸುವುದಕ್ಕೋಸ್ಕರ ಯಾವುದಾದರೂ ಯಜ್ಞವನ್ನು ರಚನೆ ಮಾಡುತ್ತಾರೇನು? ಯಾವಾಗ ಇದ್ದಕ್ಕಿದ್ದಂತೆ ಬಹಳ ಜೋರಾಗಿ ಮಳೆ ಬರುತ್ತದೆಯೋ ಆಗ ಮಳೆಯನ್ನು ನಿಲ್ಲಿಸಲು ಯಜ್ಞವನ್ನು ರಚನೆ ಮಾಡುತ್ತಾರೇನು? ಯಾವಾಗ ಬಾಂಬ್ಗಳ ಸುರಿಮಳೆ ಆಗುತ್ತದೆಯೋ ಆಗ ಬಾಂಬ್ಗಳ ಸುರಿಮಳೆಯನ್ನು ನಿಲ್ಲಿಸಲು ಯಾವುದಾದರೂ ಯಜ್ಞವನ್ನು ಮಾಡುತ್ತಾರೇನು? ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಅನ್ಯರಿಗೆ ಈ ಮಾತಿನ ಬಗ್ಗೆ ಹೇಗೆ ಅರ್ಥ ಆಗಲು ಸಾಧ್ಯ? ಪರಮಾತ್ಮ ತಂದೆ ಸ್ವಯಂ ಕುಳಿತು ತಿಳಿಸುತ್ತಾರೆ. ಮನುಷ್ಯರು ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ ಮತ್ತು ಮನುಷ್ಯರು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ. ಇದು ಆಶ್ಚರ್ಯದ ಮಾತಾಗಿದೆ. ಯಾವಾಗಿನಿಂದ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಲು ಪ್ರಾರಂಭ ಮಾಡಿದ್ದಾರೆ? ಯಾವಾಗಿನಿಂದ ರಾವಣ ರಾಜ್ಯ ಪ್ರಾರಂಭ ಆಯಿತೋ ಆಗಿನಿಂದ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಲು ಪ್ರಾರಂಭ ಮಾಡಿದ್ದಾರೆ. ಎಲ್ಲಾ ನಿಂದನೆಗಿಂತ ಬಹಳ ಮುಖ್ಯವಾದ ನಿಂದನೆ ಅಂದರೆ ಈಶ್ವರ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದಾಗಿದೆ. ಈಶ್ವರ ತಂದೆಗೆ ಸರ್ವವ್ಯಾಪಿ ಎಂದು ಕರೆದಿರುವ ಕಾರಣ ಎಲ್ಲರೂ ಇಷ್ಟೊಂದು ಕೆಳಗಡೆ ಬಿದ್ದಿದ್ದಾರೆ. ಗಾಯನ ಕೂಡ ಇದೆ, ಯಾರು ನಮ್ಮ ನಿಂದನೆಯನ್ನು ಮಾಡುತ್ತಾರೋ ಅವರೇ ನಮ್ಮ ಮಿತ್ರರಾಗಿದ್ದಾರೆ. ಪರಮಾತ್ಮ ತಂದೆಗೆ ಎಲ್ಲರಿಗಿಂತ ಜಾಸ್ತಿ ಯಾರು ನಿಂದನೆಯನ್ನು ಮಾಡಿದ್ದಾರೆ? ಮಕ್ಕಳಾದ ನೀವೇ ಪರಮಾತ್ಮ ತಂದೆಗೆ ಎಲ್ಲರಿಗಿಂತ ಜಾಸ್ತಿ ನಿಂದನೆಯನ್ನು ಮಾಡಿದ್ದೀರಾ. ಈಗ ಪುನಃ ನೀವೇ ಪರಮಾತ್ಮ ತಂದೆಗೆ ಮಿತ್ರರಾಗುತ್ತೀರಾ. ಇಡೀ ಜಗತ್ತಿನ ಜನ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ಅದರಲ್ಲೂ ಕೂಡ ನೀವು ನಂಬರ್ ಒನ್ನಲ್ಲಿ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತೀರಾ. ನಂತರ ನೀವೇ ಪರಮಾತ್ಮ ತಂದೆಗೆ ಮಿತ್ರರಾಗುತ್ತೀರಾ. ಎಲ್ಲರಿಗಿಂತ ಸಮೀಪದಲ್ಲಿರುವಂತಹ ಮಿತ್ರರು ಅಂದರೆ ಮಕ್ಕಳಾದ ನೀವೇ ಆಗಿದ್ದೀರಾ. ಪರಮಾತ್ಮ ತಂದೆಗೆ ಅತಿ ಸಮೀಪದಲ್ಲಿರುವಂತಹ ಮಿತ್ರರು ಅಂದರೆ ಮಕ್ಕಳಾದ ನೀವೇ ಆಗಿದ್ದೀರಾ. ಬೇಹದ್ದಿನ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನೀವೇ ನನಗೆ ನಿಂದನೆಯನ್ನು ಮಾಡಿದ್ದೀರಾ. ಮಕ್ಕಳಾದ ನೀವೇ ಪರಮಾತ್ಮ ತಂದೆಗೆ ಅಪಕಾರವನ್ನು ಮಾಡುವಂತವರಾಗುತ್ತೀರಾ. ಈ ನಾಟಕ ಹೇಗೆ ಮಾಡಲ್ಪಟ್ಟಿದೆ ನೋಡಿ. ಇದೆಲ್ಲ ವಿಚಾರ ಸಾಗರ ಮಂಥನವನ್ನು ಮಾಡುವಂತಹ ಜ್ಞಾನದ ಮಾತಾಗಿದೆ. ವಿಚಾರ ಸಾಗರ ಮಂಥನ ಅನ್ನುವ ಶಬ್ದಕ್ಕೆ ಅನೇಕ ಅರ್ಥವನ್ನು ಹೇಳಲಾಗುತ್ತದೆ. ಆದರೆ ವಿಚಾರ ಸಾಗರ ಮಂಥನದ ಬಗ್ಗೆ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಈ ಶಿಕ್ಷಣವನ್ನು ಕಲಿತು ಎಲ್ಲರಿಗೂ ಉಪಕಾರವನ್ನು ಮಾಡುತ್ತೀರಾ. ಗಾಯನ ಕೂಡ ಇದೆ, ಯದಾ ಯದಾ ಹಿ ಧರ್ಮಸ್ಯ, ಇದು ಭಾರತದ ಮಾತಾಗಿದೆ. ಈ ಆಟ ನೋಡಿ ಹೇಗೆ ಮಾಡಲ್ಪಟ್ಟಿದೆ. ಶಿವ ಜಯಂತಿ ಅಥವಾ ಶಿವರಾತ್ರಿಯನ್ನು ಆಚರಣೆ ಮಾಡುತ್ತಾರೆ. ವಾಸ್ತವದಲ್ಲಿ ಒಬ್ಬ ತಂದೆ ಮಾತ್ರ ಅವತರಿತ ಆಗುತ್ತಾರೆ. ಅವತರಿತ ಆಗುವಂತಹ ಆ ಪರಮಾತ್ಮ ತಂದೆ ಕಲ್ಲಿನಲ್ಲಿ ಮಣ್ಣಿನಲ್ಲಿ ಇದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಪರಮಾತ್ಮ ತಂದೆಗೆ ಎಷ್ಟೊಂದು ನಿಂದನೆಯನ್ನು ಮಾಡುತ್ತಾರೆ. ಗೀತೆಯನ್ನು ಓದುವಂತವರು ಶ್ಲೋಕವನ್ನು ಓದುತ್ತಾರೆ, ಆದರೆ ಗೀತೆಯನ್ನು ಓದುವಂತವರು ಹೇಳುತ್ತಾರೆ ನಮಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ ಎಂದು. ಈಗ ನೀವು ಪರಮಾತ್ಮ ತಂದೆಗೆ ಅತಿ ಪ್ರಿಯ ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆ ಯಾರ ಜೊತೆಗೆ ಮಾತನಾಡಿದರೂ ಕೂಡ ಮಕ್ಕಳೇ ಮಕ್ಕಳೇ ಎಂದು ಕರೆದು ಮಾತನಾಡುತ್ತಾರೆ. ಪರಮಾತ್ಮ ತಂದೆಗೆ ಎಲ್ಲರೂ ನನ್ನ ಮಕ್ಕಳಾಗಿದ್ದಾರೆ ಅನ್ನುವ ದೃಷ್ಟಿ ಪಕ್ಕಾ ಆಗಿದೆ. ಎಲ್ಲಾ ಆತ್ಮರು ನನಗೆ ಮಕ್ಕಳಾಗಿದ್ದಾರೆ ಅನ್ನುವ ದೃಷ್ಟಿ ಪರಮಾತ್ಮ ತಂದೆಗೆ ಪಕ್ಕಾ ಆಗಿದೆ.
ನಿಮ್ಮಲ್ಲಿ ಒಬ್ಬರೂ ಕೂಡ ಯಾರನ್ನು ನೋಡಿ ಬಾಯಿಂದ ಇವರು ನನ್ನ ಮಗು ಎಂದು ಹೇಳಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಒಬ್ಬರು ಒಂದು ಪ್ರಕಾರದ ಪದವಿಯನ್ನು ಪಡೆದುಕೊಂಡಿದ್ದಾರೆ, ಇನ್ನೊಬ್ಬರು ಇನ್ನೊಂದು ಪ್ರಕಾರದ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಎಲ್ಲರೂ ಆತ್ಮರಾಗಿದ್ದಾರೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಎಂದೂ ಖುಷಿಯ ಅನುಭವ ಆಗುವುದಿಲ್ಲ ಮತ್ತು ಪರಮಾತ್ಮ ತಂದೆಗೆ ಎಂದೂ ದುಃಖ ಆಗುವುದಿಲ್ಲ. ಎಲ್ಲರೂ ನನ್ನ ಮಕ್ಕಳಾಗಿದ್ದಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಕೆಲವರು ಕಸವನ್ನು ಗುಡಿಸುವಂತಹ ಕರ್ಮಚಾರಿಯ ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದಾರೆ. ಇನ್ನು ಕೆಲವರು ಬೇರೆ ಬೇರೆ ಪ್ರಕಾರದ ಕಾರ್ಯವನ್ನು ಮಾಡುವಂತಹ ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆಗೆ ಮಕ್ಕಳೇ ಮಕ್ಕಳೇ ಎಂದು ಕರೆಯುವ ಅಭ್ಯಾಸ ಆಗಿಬಿಟ್ಟಿದೆ. ತಂದೆಯ ದೃಷ್ಟಿ ಎಲ್ಲಾ ಆತ್ಮರ ಮೇಲೆ ಇದೆ. ಅದರಲ್ಲೂ ಕೂಡ ಪರಮಾತ್ಮ ತಂದೆಗೆ ಬಡ ಮಕ್ಕಳೇ ಇಷ್ಟ ಆಗುತ್ತಾರೆ. ಏಕೆಂದರೆ ನಾಟಕದ ಅನುಸಾರ ಬಡ ಮಕ್ಕಳೇ ಪರಮಾತ್ಮ ತಂದೆಗೆ ಬಹಳಷ್ಟು ನಿಂದನೆಯನ್ನು ಮಾಡಿದ್ದಾರೆ. ಈಗ ಪುನಃ ಬಡ ಮಕ್ಕಳೇ ನನ್ನ ಬಳಿ ಬಂದಿದ್ದಾರೆ. ಕೇವಲ ಈ ಲಕ್ಷ್ಮೀನಾರಾಯಣರಿಗೆ ಎಂದೂ ಯಾರೂ ನಿಂದನೆಯನ್ನು ಮಾಡುವುದಿಲ್ಲ. ಶ್ರೀಕೃಷ್ಣನಿಗೂ ಕೂಡ ಬಹಳಷ್ಟು ನಿಂದನೆಯನ್ನು ಮಾಡಿದ್ದಾರೆ. ಇದು ಅದ್ಭುತ ಮಾತಾಗಿದೆ. ಶ್ರೀಕೃಷ್ಣ ದೊಡ್ಡವರಾದ ನಂತರ ಶ್ರೀಕೃಷ್ಣನಿಗೆ ನಿಂದನೆಯನ್ನು ಮಾಡುವುದಿಲ್ಲ. ಈ ಜ್ಞಾನ ಬಹಳಷ್ಟು ವಿಚಿತ್ರವಾದ ಜ್ಞಾನ ಆಗಿದೆ. ಈ ಜ್ಞಾನದಲ್ಲಿ ಇಂತಹ ರಹಸ್ಯದ ಮಾತಿದೆ. ಆ ರಹಸ್ಯದ ಮಾತು ಎಲ್ಲರಿಗೂ ಅರ್ಥ ಆಗುವುದಿಲ್ಲ. ಈ ಜ್ಞಾನದ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಲು ನಿಮ್ಮ ಬುದ್ಧಿ ಚಿನ್ನದ ಪಾತ್ರೆಯ ಸಮಾನ ಆಗಿರಬೇಕು. ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ಬುದ್ಧಿ ಚಿನ್ನದ ಪಾತ್ರೆ ಆಗಲು ಸಾಧ್ಯ. ಇಲ್ಲಿ ಕುಳಿತಿದ್ದರೂ ಕೂಡ ಮಕ್ಕಳು ಯಥಾರ್ಥವಾಗಿ ತಂದೆಯನ್ನು ನೆನಪು ಮಾಡುವುದಿಲ್ಲ. ನಾನು ಒಂದು ಸೂಕ್ಷ್ಮ ಆತ್ಮ ಆಗಿದ್ದೇನೆ ಅನ್ನುವ ಮಾತನ್ನು ಮಕ್ಕಳು ತಿಳಿದುಕೊಳ್ಳುವುದಿಲ್ಲ. ಬುದ್ಧಿಯ ಮೂಲಕ ನೀವು ತಂದೆಯನ್ನು ನೆನಪು ಮಾಡಬೇಕು. ಆದರೆ ಬುದ್ಧಿಯಲ್ಲಿ ತಂದೆಯ ನೆನಪು ಬರುವುದೇ ಇಲ್ಲ. ನಾನು ಸಣ್ಣ ಆತ್ಮ ಆಗಿದ್ದೇನೆ, ಪರಮಾತ್ಮ ತಂದೆ ಕೂಡ ಸಣ್ಣ ಆತ್ಮ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆ ನನಗೆ ತಂದೆ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ ಅನ್ನುವ ಮಾತು ಬುದ್ಧಿಯಲ್ಲಿ ಧಾರಣೆ ಆಗುವುದು ಅಸಂಭವ ಆಗಿಬಿಡುತ್ತದೆ. ಬಾಬಾ ಬಾಬಾ ಎಂದು ಕರೆಯುತ್ತಿರುತ್ತಾರೆ. ದುಃಖದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯ ಸ್ಮರಣೆಯನ್ನು ಮಾಡುತ್ತಾರೆ. ಭಗವಾನ್ ವಾಚಾಗಿದೆ. ದುಃಖದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಆದರೆ ಸುಖ ಇದ್ದಾಗ ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಸುಖ ಇದ್ದಾಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಷ್ಟೊಂದು ದುಃಖ ಮತ್ತು ತೊಂದರೆಗಳು ಬರುತ್ತಿರುತ್ತದೆ. ಹೇ ಭಗವಂತ, ನನ್ನ ಮೇಲೆ ದಯೆಯನ್ನು ತೋರಿಸಿ, ಕೃಪೆಯನ್ನು ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಈಗ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ನೀವೀಗ ಬರೆಯುತ್ತೀರಾ, ಬಾಬಾ ನನ್ನ ಮೇಲೆ ಕೃಪೆಯನ್ನು ತೋರಿಸಿ, ನನಗೆ ಶಕ್ತಿಯನ್ನು ಕೊಡಿ, ನನ್ನ ಮೇಲೆ ದಯೆಯನ್ನು ತೋರಿಸಿ ಎಂದು. ಪರಮಾತ್ಮ ತಂದೆ ಮಕ್ಕಳಿಗೆ ಪತ್ರವನ್ನು ಬರೆಯುತ್ತಾರೆ.
ಯೋಗ ಬಲದ ಮೂಲಕ ನೀವೇ ಶಕ್ತಿಯನ್ನು ಪಡೆದುಕೊಳ್ಳಿ. ನಿಮ್ಮ ಮೇಲೆ ನೀವೇ ಕೃಪೆಯನ್ನು ತೋರಿಸಿಕೊಳ್ಳಿ. ನಿಮ್ಮ ಮೇಲೆ ನೀವೇ ದಯೆಯನ್ನು ತೋರಿಸಿಕೊಳ್ಳಿ. ನಿಮಗೆ ನೀವೇ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳಿ. ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ, ನೀವು ಹೇಗೆ ರಾಜ್ಯ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು ಎಂದು. ಟೀಚರ್ ಶಿಕ್ಷಣವನ್ನು ಕಲಿಯುವಂತಹ ಯುಕ್ತಿಯನ್ನು ತಿಳಿಸುತ್ತಾರೆ. ವಿದ್ಯಾರ್ಥಿಗಳ ಕೆಲಸ ಆಗಿದೆ ಶಿಕ್ಷಣವನ್ನು ಕಲಿಯುವುದು. ತಂದೆಯ ಆದೇಶದಂತೆ ನಡೆಯಬೇಕು. ನಮ್ಮ ಮೇಲೆ ಕೃಪೆಯನ್ನು ತೋರಿಸಲು ಅಥವಾ ನಮಗೆ ಆಶೀರ್ವಾದವನ್ನು ಮಾಡಲು ಟೀಚರ್ ಗುರು ಅಲ್ಲ. ಯಾರು ಒಳ್ಳೆಯ ಮಕ್ಕಳಾಗಿದ್ದಾರೋ ಅವರು ಪುರುಷಾರ್ಥದ ರೇಸ್ನಲ್ಲಿ ಬಹಳ ಮುಂದೆ ಓಡುತ್ತಾರೆ. ಪ್ರತಿಯೊಬ್ಬರಿಗೂ ಮುಂದೆ ಹೋಗಲು ಸ್ವತಂತ್ರ ಇದೆ. ನೀವೀಗ ನೆನಪಿನ ಯಾತ್ರೆಯ ರೇಸ್ನಲ್ಲಿ ಎಷ್ಟು ಮುಂದೆ ಹೋಗಬೇಕು ಎಂದು ಬಯಸುತ್ತೀರೋ ಅಷ್ಟು ಮುಂದೆ ಹೋಗಬಹುದು. ನೆನಪಿನ ಯಾತ್ರೆ ಅನ್ನುವಂಥದ್ದು ಒಂದು ರೇಸ್ ಆಗಿದೆ. ಪ್ರತಿಯೊಂದು ಆತ್ಮ ಸ್ವತಂತ್ರ ಆತ್ಮ ಆಗಿದೆ. ಪರಮಾತ್ಮ ತಂದೆ ನಾವು ಪರಸ್ಪರ ಸೋದರ ಸೋದರಿಯಾಗಿದ್ದೇವೆ ಅನ್ನುವ ಸಂಬಂಧದಿಂದ ಕೂಡ ನಮ್ಮನ್ನು ಮುಕ್ತ ಮಾಡಿದ್ದಾರೆ. ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ. ನಾವೆಲ್ಲರೂ ಪರಸ್ಪರ ಸೋದರ ಸೋದರರು ಎಂದು ತಿಳಿದುಕೊಂಡರೂ ಕೂಡ ಅಪವಿತ್ರ ದೃಷ್ಟಿಯಿಂದ ಮುಕ್ತ ಆಗಲು ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಮಾಯೆ ತನ್ನ ಕೆಲಸವನ್ನು ಮಾಡುತ್ತಿರುತ್ತದೆ. ಈ ಸಮಯದಲ್ಲಿ ಮನುಷ್ಯರ ಪ್ರತಿಯೊಂದು ಅಂಗವೂ ವಿಕಾರಿ ಅಂಗ ಆಗಿದೆ. ಯಾರಿಗಾದರೂ ಒದೆಯುತ್ತಿದ್ದಾರೆ, ಹೊಡೆಯುತ್ತಿದ್ದಾರೆ ಅಂದ ಮೇಲೆ ಅವರ ಅಂಗ ವಿಕಾರಿ ಅಂಗ ಆಗಿದೆ. ಅಂಗ ಅಂಗವೂ ಕೂಡ ಈ ಸಮಯದಲ್ಲಿ ವಿಕಾರಿ ಅಂಗ ಆಗಿದೆ. ಸತ್ಯುಗದಲ್ಲಿ ಯಾವ ಅಂಗವೂ ವಿಕಾರಿ ಅಂಗ ಆಗಿರುವುದಿಲ್ಲ. ಈ ಕಲಿಯುಗದಲ್ಲಿ ಪ್ರತಿಯೊಂದು ಅಂಗದ ಮೂಲಕ ವಿಕಾರದ ಕಾರ್ಯವನ್ನೇ ಮಾಡುತ್ತಿರುತ್ತಾರೆ. ಎಲ್ಲದಕ್ಕಿಂತ ಜಾಸ್ತಿ ವಿಕಾರಕ್ಕೆ ವಶ ಆಗುವಂತಹ ಅಂಗ ಯಾವುದಾಗಿದೆ? ಕಣ್ಣು ಎಲ್ಲದಕ್ಕಿಂತ ಜಾಸ್ತಿ ವಿಕಾರಕ್ಕೆ ವಶ ಆಗುತ್ತದೆ. ವಿಕಾರದ ಆಸೆ ಪೂರ್ಣ ಆಗದೇ ಇದ್ದರೆ ನಂತರ ಕೈಯನ್ನು ಉಪಯೋಗ ಮಾಡುತ್ತಾರೆ, ಅಂದರೆ ಹೊಡೆಯಲು ಪ್ರಾರಂಭ ಮಾಡುತ್ತಾರೆ. ಮೊಟ್ಟ ಮೊದಲು ಕಣ್ಣು ವಿಕಾರಕ್ಕೆ ವಶ ಆಗುತ್ತದೆ. ಆದ್ದರಿಂದ ಸೂರದಾಸನ ಕತೆ ಕೂಡ ಇದೆ. ಶಿವತಂದೆ ಯಾವುದೇ ಶಾಸ್ತ್ರವನ್ನು ಓದಿಲ್ಲ. ಶಿವತಂದೆಯ ರಥ ಆದಂತಹ ಬ್ರಹ್ಮ ತಂದೆ ಶಾಸ್ತ್ರವನ್ನು ಓದಿದ್ದಾರೆ. ಶಿವತಂದೆ ಸ್ವಯಂ ಜ್ಞಾನದ ಸಾಗರ ಆಗಿದ್ದಾರೆ. ಶಿವತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಶಿವತಂದೆ ಎಂದು ಯಾವ ಪುಸ್ತಕವನ್ನೂ ತೆಗೆದುಕೊಂಡು ಜ್ಞಾನವನ್ನು ಹೇಳುವುದಿಲ್ಲ. ನಾನು ಸ್ವಯಂ ಜ್ಞಾನದ ಸಾಗರ ಆಗಿದ್ದೇನೆ, ನಾನು ಬೀಜರೂಪ ಆಗಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ಈ ಸೃಷ್ಟಿ ಅನ್ನುವ ವೃಕ್ಷ ಏನಿದೆ, ಈ ವೃಕ್ಷದ ರಚಯಿತ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಈ ಮಾನವ ವಂಶವೃಕ್ಷದ ಬೀಜ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೂಲವತನ ನನ್ನ ನಿವಾಸ ಸ್ಥಾನ ಆಗಿದೆ. ಈಗ ನಾನು ಈ ಬ್ರಹ್ಮನ ಶರೀರದಲ್ಲಿ ವಿರಾಜಮಾನ ಆಗಿದ್ದೇನೆ. ಬೇರೆ ಯಾರೂ ಕೂಡ ಮನುಷ್ಯ ಸೃಷ್ಟಿಗೆ ನಾನು ಬೀಜರೂಪ ಆಗಿದ್ದೇನೆ ಎಂದು ಎಂದೂ ಹೇಳಲು ಸಾಧ್ಯ ಇಲ್ಲ. ನಾನು ಪರಂಪಿತಾ ಪರಮಾತ್ಮ ಆಗಿದ್ದೇನೆ ಎಂದು ಎಂದೂ ಯಾರೂ ಹೇಳಲು ಸಾಧ್ಯ ಇಲ್ಲ.
ಯಾರಾದರೂ ಬಹಳಷ್ಟು ಒಳ್ಳೆಯ ಬುದ್ಧಿವಂತರಾಗಿದ್ದರೆ ಅವರ ಸಮ್ಮುಖದಲ್ಲಿ ಯಾರಾದರೂ ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳಿದರೆ ಅವರು ತಕ್ಷಣ ಕೇಳುತ್ತಾರೆ, ನೀವು ಈಶ್ವರ ಆಗಿದ್ದೀರೇನು ಎಂದು. ನೀವು ಅಲ್ಲಾಹ ಅಥವಾ ಸಾಯಿಬಾಬಾ ಆಗಿದ್ದೀರೇನು? ನೀವು ಪರಮಾತ್ಮ ಆಗಲು ಸಾಧ್ಯ ಇಲ್ಲ ಎಂದು ಬುದ್ಧಿವಂತರು ಹೇಳುತ್ತಾರೆ. ಆದರೆ ಈ ಸಮಯದಲ್ಲಿ ಬುದ್ಧಿವಂತರು ಯಾರೂ ಇಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಾನೇ ಪರಮಾತ್ಮ ಆಗಿದ್ದೇನೆ ಎಂದು ಎಲ್ಲರೂ ಹೇಳುತ್ತಾರೆ. ಇಂಗ್ಲಿಷ್ನಲ್ಲಿ ಪರಮಾತ್ಮ ತಂದೆ ಒಮಿನಿ ಪ್ರೆಸೆಂಟ್ ಆಗಿದ್ದಾರೆ, ಅಂದರೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಸರ್ವವ್ಯಾಪಿ ಅನ್ನುವ ಶಬ್ದದ ಅರ್ಥ ಗೊತ್ತಾದರೆ ಎಂದೂ ಪರಮಾತ್ಮ ತಂದೆಗೆ ಯಾರೂ ಸರ್ವವ್ಯಾಪಿ ಎಂದು ಕರೆಯಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಶಿವ ಜಯಂತಿಯನ್ನು ಆಚರಣೆ ಮಾಡುವುದು ಅಂದರೆ ಹೊಸ ವಿಶ್ವದ ಜಯಂತಿಯನ್ನು ಆಚರಣೆ ಮಾಡಿದಂತೆ. ಹೊಸ ವಿಶ್ವದಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇರುತ್ತದೆ. ಶಿವ ಜಯಂತಿ ಅಂದರೆ ಶ್ರೀಕೃಷ್ಣನ ಜಯಂತಿಯಾಗಿದೆ ಮತ್ತು ದಸರಾ ಹಬ್ಬದ ಜಯಂತಿಯಾಗಿದೆ. ಶಿವ ಜಯಂತಿ ಅಂದರೆ ದೀಪಾವಳಿಯ ಜಯಂತಿಯಾಗಿದೆ. ಶಿವ ಜಯಂತಿ ಅಂದರೆ ಸ್ವರ್ಗದ ಜಯಂತಿಯಾಗಿದೆ. ಕೇವಲ ಶಿವ ಜಯಂತಿಯಲ್ಲಿ ಎಲ್ಲಾ ಜಯಂತಿಗಳೂ ಕೂಡ ಸಮಾವೇಶ ಆಗಿದೆ. ಈ ಎಲ್ಲಾ ಹೊಸ ಮಾತನ್ನು ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಶಿವ ಜಯಂತಿ ಅಂದರೆ ಶಿವಾಲಯದ ಜಯಂತಿಯಾಗಿದೆ. ಶಿವ ಜಯಂತಿ ಅಂದರೆ ವೈಶ್ಯಾಲಯದ ಸಾವಾಗಿದೆ. ಈ ಎಲ್ಲಾ ಹೊಸ ಮಾತನ್ನು ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಶಿವ ಜಯಂತಿ ಅಂದರೆ ಹೊಸ ವಿಶ್ವದ ಜಯಂತಿಯಾಗಿದೆ. ಎಲ್ಲರೂ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗಬೇಕು ಎಂದು ಬಯಸುತ್ತಾರೆ. ಈಗ ನೀವು ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತೀರಾ, ಆದರೂ ಕೂಡ ಯಾರೂ ಜಾಗೃತರಾಗುವುದಿಲ್ಲ. ಎಲ್ಲರೂ ಅಜ್ಞಾನದ ಅಂಧಕಾರದಲ್ಲಿ ಮಲಗಿಬಿಟ್ಟಿದ್ದಾರೆ. ಭಕ್ತಿಯನ್ನು ಮಾಡುತ್ತಾ ಏಣಿಯನ್ನು ಎಲ್ಲರೂ ಇಳಿಯುತ್ತಾ ಹೋಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತೇನೆ. ಸ್ವರ್ಗ ಮತ್ತು ನರಕದ ರಹಸ್ಯವನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಪತ್ರಿಕೆಯಲ್ಲಿ ಯಾರು ನಿಮ್ಮ ನಿಂದನೆಯ ಬಗ್ಗೆ ಪ್ರಿಂಟ್ ಮಾಡುತ್ತಾರೋ ಅವರಿಗೆ ನೀವು ಪತ್ರವನ್ನು ಬರೆಯಬೇಕು. ಯಾರು ನಮ್ಮ ನಿಂದನೆಯನ್ನು ಮಾಡುತ್ತಾರೋ ಅವರೇ ನಮ್ಮ ಮಿತ್ರರಾಗಿದ್ದಾರೆ ಎಂದು. ಈಗ ನಾವು ಅವಶ್ಯವಾಗಿ ನಿಮಗೆ ಸದ್ಗತಿಯನ್ನು ನೀಡುತ್ತೇವೆ. ನೀವು ನಮಗೆ ಎಷ್ಟು ನಿಂದನೆಯನ್ನು ಮಾಡಬೇಕು ಎಂದು ಬಯಸುತ್ತೀರೋ ಅಷ್ಟು ನಿಂದನೆಯನ್ನು ಮಾಡಿ. ಈಶ್ವರ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ ಅಂದ ಮೇಲೆ ನಮಗೆ ನಿಂದನೆಯನ್ನು ಮಾಡಿದರೆ ಏನಾಯಿತು? ನಾವು ನಿಮಗೆ ಅವಶ್ಯವಾಗಿ ಸದ್ಗತಿಯನ್ನು ನೀಡುತ್ತೇವೆ. ನೀವು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬಯಸದೇ ಇದ್ದರೂ ಕೂಡ ನಿಮ್ಮ ಮೂಗನ್ನು ಹಿಡಿದುಕೊಂಡು ನಾವು ಗತಿ ಮತ್ತು ಸದ್ಗತಿಯ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಈ ಜ್ಞಾನ ಮಾರ್ಗದಲ್ಲಿ ಭಯಪಡುವ ಯಾವ ಮಾತು ಇಲ್ಲ. ಈಗ ಯಾರು ಏನೆಲ್ಲವನ್ನು ಮಾಡುತ್ತಿದ್ದಾರೋ ಕಲ್ಪದ ಮೊದಲು ಅವರು ಅದೇ ರೀತಿ ಕಾರ್ಯವನ್ನು ಮಾಡಿದ್ದರು. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಾವು ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತೇವೆ.
ನೀವೀಗ ಎಲ್ಲರಿಗೂ ಚೆನ್ನಾಗಿ ಜ್ಞಾನವನ್ನು ತಿಳಿಸಬೇಕು. ಅಬಲೆಯರ ಮೇಲೆ ಅತ್ಯಾಚಾರ ನಡೆಯುತ್ತದೆ. ಕಲ್ಪದ ಮೊದಲು ಕೂಡ ಅಬಲೆಯರ ಮೇಲೆ ಅತ್ಯಾಚಾರ ನಡೆದಿತ್ತು. ಮಕ್ಕಳ ಮೂಲಕ ಇಂತಹ ತಪ್ಪುಗಳು ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇಹದ್ದಿನ ತಂದೆಗೆ ಎಲ್ಲರೂ ನಿಂದನೆಯನ್ನು ಮಾಡುತ್ತಾರೆ. ಮಕ್ಕಳಾದ ನೀವೇ ಪರಮಾತ್ಮ ತಂದೆಗೆ ಅತೀ ಪ್ರಿಯ ಮಿತ್ರರಾಗಿದ್ದೀರಾ. ಮಕ್ಕಳು ಹೂವಿನ ಸಮಾನ ಆಗಿರುತ್ತಾರೆ. ಮಕ್ಕಳಿಗೆ ತಂದೆ ತಾಯಿ ಮುತ್ತನ್ನು ಕೊಡುತ್ತಾರೆ. ಮಕ್ಕಳನ್ನು ತಂದೆ ತಾಯಿ ತಲೆಯ ಮೇಲೆ ಕೂರಿಸಿಕೊಳ್ಳುತ್ತಾರೆ. ತಂದೆ ತಾಯಿ ಮಕ್ಕಳ ಸೇವೆಯನ್ನು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಕೂಡ ಮಕ್ಕಳಾದ ನಿಮ್ಮ ಸೇವೆಯನ್ನು ಮಾಡುತ್ತಾರೆ. ಈಗ ನಿಮಗೆ ಈ ಜ್ಞಾನ ಪ್ರಾಪ್ತಿಯಾಗಿದೆ. ಈ ಜ್ಞಾನವನ್ನು ನೀವು ಜೊತೆಗೆ ತೆಗೆದುಕೊಂಡು ಹೋಗುತ್ತೀರಾ? ಯಾರು ಜ್ಞಾನವನ್ನು ಜೊತೆಗೆ ತೆಗೆದುಕೊಂಡು ಹೋಗುವುದಿಲ್ಲವೋ ನಾಟಕದಲ್ಲಿ ಅವರ ಪಾತ್ರ ಕೂಡ ಅದೇ ರೀತಿ ಫಿಕ್ಸ್ ಆಗಿದೆ. ಅವರು ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಯಾರು ಜ್ಞಾನವನ್ನು ಜೊತೆಗೆ ತೆಗೆದುಕೊಂಡು ಹೋಗುವುದಿಲ್ಲವೋ ಅವರು ಸ್ವರ್ಗವನ್ನು ನೋಡಲು ಸಾಧ್ಯ ಇಲ್ಲ. ಎಲ್ಲರೂ ಸ್ವರ್ಗವನ್ನು ನೋಡಲು ಸಾಧ್ಯ ಇಲ್ಲ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಅನೇಕರು ಬಹಳಷ್ಟು ಪಾಪವನ್ನು ಮಾಡುತ್ತಿರುತ್ತಾರೆ. ಅಂತವರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ. ತಮೋ ಪ್ರಧಾನ ಆತ್ಮರು ಬಹಳ ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಈ ರಹಸ್ಯವನ್ನು ನೀವೀಗ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಇದು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ರಹಸ್ಯ ಆಗಿದೆ. ಒಳ್ಳೊಳ್ಳೆ ಮಹರಥಿ ಮಕ್ಕಳ ಮೇಲೂ ಕೂಡ ಗ್ರಹಚಾರ ಕುಳಿತುಕೊಳ್ಳುತ್ತದೆ. ಮಹರಥಿ ಮಕ್ಕಳಿಗೂ ಕೂಡ ತಕ್ಷಣ ಸಿಟ್ಟು ಬರುತ್ತದೆ. ಆದರೂ ಕೂಡ ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇವರಿಗೆ ಮುರುಳಿಯನ್ನು ಕಳಿಸುವುದನ್ನು ನಿಲ್ಲಿಸಿಬಿಡಿ. ಪರಮಾತ್ಮ ತಂದೆ ಇಂತಹ ಜ್ಞಾನದ ಖಜಾನೆಯನ್ನು ಈ ಮಕ್ಕಳಿಗೆ ನೀಡುವುದರಿಂದ ಏನು ಲಾಭ ಆಗಲು ಸಾಧ್ಯ? ಯಾರು ಸಿಟ್ಟನ್ನು ಮಾಡುತ್ತಾರೋ ಅವರಿಗೆ ತಂದೆ ಜ್ಞಾನದ ಖಜಾನೆಯನ್ನು ಕೊಟ್ಟರೂ ಕೂಡ ಏನೂ ಲಾಭ ಆಗುವುದಿಲ್ಲ. ಆದ್ದರಿಂದ ಅಂತವರಿಗೆ ಮುರುಳಿಯನ್ನು ಕಳಿಸುವುದನ್ನು ನಿಲ್ಲಿಸಿಬಿಡಿ ಎಂದು ತಂದೆ ಹೇಳುತ್ತಾರೆ. ನಂತರ ಯಾರದ್ದಾದರೂ ಕಣ್ಣು ತೆರೆದರೆ ಅವರು ಪರಮಾತ್ಮ ತಂದೆಗೆ ಹೇಳುತ್ತಾರೆ, ಬಾಬಾ ನನ್ನ ಮೂಲಕ ಇಂತಹ ತಪ್ಪಾಯಿತು ಎಂದು. ಕೆಲವರು ತಪ್ಪನ್ನು ಮಾಡಿದರೂ ಕೂಡ ನಿರ್ಲಕ್ಷ್ಯವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಬಹಳಷ್ಟು ತಪ್ಪನ್ನು ಮಾಡಬಾರದು. ಇಂತಹ ಅನೇಕ ಮಕ್ಕಳಿದ್ದಾರೆ. ಆ ಮಕ್ಕಳು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದಿಲ್ಲ. ಕೆಲವರು ತಂದೆಯನ್ನು ನೆನಪು ಮಾಡುವುದಿಲ್ಲ, ಯಾರನ್ನೂ ತಮ್ಮ ಸಮಾನ ಮಾಡಿಕೊಳ್ಳುವುದಿಲ್ಲ. ಹಾಗೆ ನೋಡಿದರೆ ನೀವು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯಬೇಕು, ಬಾಬಾ ನಾನು ಸದಾ ನಿಮ್ಮನ್ನು ನೆನಪು ಮಾಡುತ್ತಿರುತ್ತೇನೆ ಎಂದು. ಕೆಲವರು ಪುನಃ ಇಂತಹ ಮಕ್ಕಳಾಗಿದ್ದಾರೆ. ಅವರು ಪತ್ರವನ್ನು ಬರೆದಾಗ ಪತ್ರದಲ್ಲಿ ಎಲ್ಲರ ಹೆಸರನ್ನು ಬರೆಯುತ್ತಾರೆ. ಬಾಬಾ ಇಂತಿಂತವರಿಗೆ ನನ್ನ ನೆನಪನ್ನು ತಿಳಿಸಿ ಎಂದು ಹೇಳುತ್ತಾರೆ. ಈ ರೀತಿ ಅನ್ಯರನ್ನು ನೆನಪು ಮಾಡಿಕೊಂಡು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದರೆ ಆ ನೆನಪಿಗೆ ಸತ್ಯ ನೆನಪು ಎಂದು ಕರೆಯುವುದಿಲ್ಲ. ಅಸತ್ಯ ಇಲ್ಲಿ ನಡೆಯಲು ಸಾಧ್ಯ ಇಲ್ಲ. ನೀವು ಅಸತ್ಯವನ್ನು ಹೇಳಿದರೆ ಆಂತರ್ಯದಲ್ಲಿ ನಿಮ್ಮ ಮನಸ್ಸೇ ನಿಮ್ಮನ್ನು ತಿನ್ನುತ್ತಿರುತ್ತದೆ.
ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಒಳ್ಳೆಯ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುತ್ತಿರುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಪರಮಾತ್ಮ ತಂದೆ ರಹಸ್ಯದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ದುಃಖದ ಪರ್ವತವೇ ಈಗ ನಿಮ್ಮ ಮೇಲೆ ಬೀಳುತ್ತದೆ. ಸತ್ಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಈಗ ಇದು ರಾವಣನ ರಾಜ್ಯ ಆಗಿದೆ. ಮೈಸೂರಿನ ರಾಜ ರಾವಣನ ಮೂರ್ತಿಯನ್ನು ನಿರ್ಮಾಣ ಮಾಡಿ ದಸರಾ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ರಾಮನನ್ನು ಭಗವಂತ ಎಂದು ತಿಳಿದುಕೊಂಡಿದ್ದಾರೆ. ಮೈಸೂರಿನ ಮಹಾರಾಜ ರಾಮನಿಗೆ ಭಗವಂತ ಎಂದು ಕರೆಯುತ್ತಾರೆ. ರಾಮನ ಸೀತೆಯ ಕಳ್ಳತನ ಆಯಿತು ಎಂದು ಹೇಳುತ್ತಾರೆ. ಈಗ ರಾಮ ಅಂತೂ ಸರ್ವಶಕ್ತಿವಂತ ಆಗಿದ್ದಾರೆ ಅಂದ ಮೇಲೆ ರಾಮನ ಪತ್ನಿಯ ಕಳ್ಳತನ ಹೇಗೆ ನಡೆಯಲು ಸಾಧ್ಯ? ಇದೆಲ್ಲ ಅಂಧಶ್ರದ್ಧೆಯ ಮಾತಾಗಿದೆ. ಈ ಸಮಯದಲ್ಲಿ ಪ್ರತಿಯೊಬ್ಬರು ಪಂಚವಿಕಾರ ಅನ್ನುವ ಕೊಳಕಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಪುನಃ ಭಗವಂತ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ಬಹಳ ದೊಡ್ಡ ಅಸತ್ಯದ ಮಾತಾಗಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಅಂದರೆ ಧರ್ಮ ಗ್ಲಾನಿಯ ಸಮಯದಲ್ಲಿ ನಾನು ಬರುತ್ತೇನೆ, ನಾನು ಬಂದು ಸತ್ಯದ ಜಗತ್ತನ್ನು ಸ್ಥಾಪನೆ ಮಾಡುತ್ತೇನೆ ಮತ್ತು ಸತ್ಯ ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ. ಸತ್ಯಯುಗಕ್ಕೆ ಸತ್ಯದ ಜಗತ್ತು ಎಂದು ಕರೆಯಲಾಗುತ್ತದೆ, ಕಲಿಯುಗಕ್ಕೆ ಅಸತ್ಯದ ಜಗತ್ತು ಎಂದು ಕರೆಯಲಾಗುತ್ತದೆ. ಈಗ ಪರಮಾತ್ಮ ತಂದೆ ಅಸತ್ಯದ ಜಗತ್ತನ್ನು ಸತ್ಯ ಜಗತ್ತನ್ನಾಗಿ ಪರಿವರ್ತನೆ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಆಳವಾದ ಅಥವಾ ವಿಚಿತ್ರವಾದ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ನೆನಪಿನ ಯಾತ್ರೆಯ ಮೂಲಕ ಬುದ್ಧಿಯನ್ನು ಚಿನ್ನದ ಪಾತ್ರೆಯನ್ನಾಗಿ ಮಾಡಿಕೊಳ್ಳಬೇಕು, ನೆನಪಿನ ರೇಸನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಆದೇಶದಂತೆ ನಡೆದು ಗಮನ ಕೊಟ್ಟು ಶಿಕ್ಷಣವನ್ನು ಕಲಿಯಬೇಕು. ಸ್ವಯಂನ ಮೇಲೆ ಸ್ವಯಂ ಕೃಪೆಯನ್ನು ತೋರಿಸಿಕೊಳ್ಳಬೇಕು ಅಥವಾ ಸ್ವಯಂಗೆ ಸ್ವಯಂ ಆಶೀರ್ವಾದವನ್ನು ಮಾಡಿಕೊಳ್ಳಬೇಕು. ಸ್ವಯಂಗೆ ಸ್ವಯಂ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳಬೇಕು. ನಿಂದಕರನ್ನು ನಮ್ಮ ಮಿತ್ರರು ಎಂದು ತಿಳಿದುಕೊಂಡು ನಿಂದಕರ ಸದ್ಗತಿಯನ್ನು ಕೂಡ ಮಾಡಬೇಕು. ಇಂದಿನ ವರದಾನ ಆಗಿದೆ. ಮೇಲಿನಿಂದ ಅವತರಿತ ಆದಂತಹ ಅವತಾರ ಆಗಿ ಸೇವೆಯನ್ನು ಮಾಡುವಂತಹ ಸಾಕ್ಷಾತ್ಕಾರ ಮೂರ್ತಿಗಳಾಗಿ ಹೇಗೆ ಪರಮಾತ್ಮ ತಂದೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ವತನದಿಂದ ಕೆಳಗಡೆ ಬರುತ್ತಾರೆ, ಅದೇ ರೀತಿ ನಾವು ಕೂಡ ಸೇವೆಯನ್ನು ಮಾಡುವುದಕ್ಕೋಸ್ಕರ ವತನದಿಂದ ಈ ಸೃಷ್ಟಿಗೆ ಬಂದಿದ್ದೇವೆ ಅನ್ನುವ ಅನುಭವವನ್ನು ಮಾಡುತ್ತಾ ಸೇವೆಯನ್ನು ಮಾಡಿ ಆಗ ಸದಾ ಭಿನ್ನರಾಗಿರುತ್ತೀರಾ ಮತ್ತು ಪರಮಾತ್ಮ ತಂದೆಯ ಸಮಾನ ಇಡೀ ವಿಶ್ವಕ್ಕೆ ಪ್ರಿಯ ಆಗಿ ಬಿಡುತ್ತೀರಾ.
ಮೇಲಿನಿಂದ ಕೆಳಗಡೆ ಬರುವುದು ಅಂದರೆ ಅವತಾರ ಎಂದು ತಿಳಿದುಕೊಂಡು ಅವತರಿತಾಗಿ ಸೇವೆಯನ್ನು ಮಾಡುವುದು. ಅವತಾರ ಆದಂತಹ ನೀವು ಈ ಸೃಷ್ಟಿಗೆ ಬರಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಅವತಾರ ಆದಂತಹ ನೀವು ಬಂದು ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗಲಿ ಎಂದು ಎಲ್ಲರೂ ಬಯಸುತ್ತಾರೆ. ಅಂದ ಮೇಲೆ ಮಕ್ಕಳಾದ ನೀವು ಅವತಾರ ಆಗಿದ್ದೀರಾ. ಎಲ್ಲರಿಗೂ ಮುಕ್ತಿಯನ್ನು ನೀಡಿ ಎಲ್ಲರನ್ನೂ ಮುಕ್ತಿಧಾಮಕ್ಕೆ ಜೊತೆಗೆ ಕರೆದುಕೊಂಡು ಹೋಗುವಂತಹ ಅವತಾರ ನೀವಾಗಿದ್ದೀರಾ. ಯಾವಾಗ ಸ್ವಯಂ ಅನ್ನು ಅವತಾರ ಎಂದು ತಿಳಿದುಕೊಂಡು ಸೇವೆಯನ್ನು ಮಾಡುತ್ತೀರೋ ಆಗ ನೀವು ಸಾಕ್ಷಾತ್ಕಾರ ಮೂರ್ತಿಗಳಾಗುತ್ತೀರಾ ಮತ್ತು ಆಗ ಅನೇಕರ ಇಚ್ಛೆ ಪೂರ್ಣ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ನಿಮಗೆ ಅನ್ಯರು ಒಳ್ಳೆಯದನ್ನು ಕೊಡಬಹುದು ಅಥವಾ ಕೆಟ್ಟದ್ದನ್ನು ಕೊಡಬಹುದು, ಆದರೆ ನೀವು ಎಲ್ಲರಿಗೂ ಸ್ನೇಹವನ್ನು ಕೊಡಿ, ಸಹಯೋಗವನ್ನು ಕೊಡಿ, ಎಲ್ಲರ ಮೇಲೂ ದಯೆಯನ್ನು ತೋರಿಸಿ. ಅನ್ಯರು ಎಂತಹ ಕೆಟ್ಟ ಕಾರ್ಯವನ್ನು ಮಾಡಿ ಕೆಟ್ಟದ್ದನ್ನು ನಮಗೆ ನೀಡಿದರೂ ಕೂಡ ನಾವು ಅವರಿಗೆ ಒಳ್ಳೆಯದನ್ನೇ ನೀಡಬೇಕು. ಅದಕ್ಕೋಸ್ಕರ ಸರ್ವರಿಗೂ ಸ್ನೇಹವನ್ನೇ ನೀಡಬೇಕು, ಸಹಯೋಗವನ್ನೇ ನೀಡಬೇಕು ಮತ್ತು ಸರ್ವರ ಮೇಲೂ ನಾವು ದಯೆಯನ್ನು ತೋರಿಸಬೇಕು. ಒಳ್ಳೆಯದು. Omshanti.